ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನೋಡಿರಿ, ಇವತ್ತು ನಾನು ಒಂದು ಅರ್ಶಿಣ ಪೌಡ್ರ್ ಮಾಡೋಕ್ಕಂತೇಳಿ ಮನ್ಯಾಗ ಒಂದು ಕೆ ಜಿಯಷ್ಟು ಅರ್ಶಿನ ಬೇರಿದ್ವು, ಒಂದು ಒಂದೂವರೆ ಕೆ ಜಿ ಆಗ್ತಿದ್ವು. ಇವನ್ನೇನು ಮಾಡೋದಂತೇಳಿ ನಮ್ಮ ಮನೆಯವರು ಇದಕ್ಕೆ ಹೋಗ್ತಾರಲ್ಲ, ಏನು ಗುಗ್ಗಳ ಪೂಜೆಗೆ ಹೋಗ್ತಾರಲ್ಲ, ಅದ್ರಾಗ ಬಂದಿದ್ದು ಒಂದು ಪೂಜೆಗೆ ಹೋದ್ರೆ ಒಂದು ಹತ್ತು ಹನ್ನೆರಡು ಬೇರು ಬರ್ತಾವೆ ಪೂಜೆದಾಗ ಇಟ್ಟಿದ್ವು. ಅವನ್ನೆಲ್ಲ ನಾನು ಈ ವರ್ಷ ಪೂರ್ತಿ ಸ್ಟಾಕ್ ಇಟ್ಟಿದ್ದೆ. ಐದೈದು ಬೇರು ಹತ್ತು ಬೇರು ಬಂದಿದ್ವನ್ನ ಅವೆಲ್ಲ ಸೇರಿ ಒಂದು ಒಂದೂವರೆ ಕೆ ಜಿ ಆಗ್ಯಾವು. ನೋಡ್ಬೋದು ಇಲ್ಲಿ ನೀವು. ನಾನು ರಾತ್ರಿ ನೀರಾಗ ನೆನೆಸಿಟ್ಟಿದ್ದೆ ಅದನ್ನು. ಈಗ ಬೆಳಗ್ಗೆ ಅಂದರೆ ಇವು ಇಷ್ಟೊಂದು ಉಬ್ಕೊಂಡವು ನೋಡಿರಿ. ಜಜ್ಜಾಕೆ ಈಜಿ ಆಕತಿ ಅಂತ ನಾನು ನೀರಿಗೆ ಹಾಕಿಟ್ಟಿದ್ದೆ. ಒಣ ಜಜ್ಜಿದ್ರೆ ಹಂಗೆ ಆ ಕಡೆ ಈ ಕಡೆ ಸಿಡ್ದು ಹೋಗ್ಬಿಡ್ತೈತಿ ಇದು. ಹಾಗಾಗಿ ನೀರಿಗೆ ನೆನೆಸಿ ಈ ಥರ ಜಜ್ಜಿದ್ರೆ ಬೇಗ ಪೌಡ್ರ್ ಆಕೈತಿ. ಬಿಸ್ಲಿಗೆ ಹಾಕ್ಬಿಟ್ರೆ ಒಂದಿನ ಎರಡು ದಿನ ಒಣಗ್ತಂದ್ರೆ ಈಸಿಯಾಗಿ ಪುಡಿ ಮಾಡ್ಬೋದು ಇದನ್ನ. ಹಾಗಾಗಿ ನಾನು ಯಾವಾಗ ಅರ್ಶಿನ ಜಜ್ಜಿದ್ರೂ ನೀರಿಗೆ ಹಾಕಿ ಆಮ್ಯಾಗ ಜಜ್ಜಿರ್ತೀನಿ. ಕೆಲವೊಬ್ಬರು ಒಣದನ್ನು ಜಜ್ತಾರೆ, ಪರವಾಗಿಲ್ಲ, ನಿಮ್ಗೆ ಹೆಂಗೆ ಈಸಿ ಆಗುತ್ತೆ ಹಂಗೆ ಮಾಡ್ಕೊಳ್ಳಿ. ನೋಡಿ, ನಾನು ಇದನ್ನೆಲ್ಲ ಜಜ್ಜಿ ಬಿಸ್ಲಿಗೆ ಹಾಕ್ಬೇಕೀಗ. ನೋಡಿರಿ, ಹಳ್ಳಿ ಕಡೆ ಈಗ ಖಾಲಿ ಎಲ್ಲ ಕೆಲಸ ಇರೋಂಗಿಲ್ಲ, ಹೊಲದ ಕೆಲಸನೇ ಕಡಿಮೆ ಆಗ್ಯಾವು. ಸೌತೆ ಬೀಜ ಮಾಡೋದು, ಆಮೇಲೆ ಮಳೆಗಾಲಕ್ಕೆ ಏನೇನು ಬೇಕು ನೋಡಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೋತಾರೆ. ಈಗ ಮಾಡಿ ಮಾಡಿ ಸೌತೆ ಬೀಜ, ಗುಳಿಗೆ, ಶಾವ್ಗೆ ಅದೆಲ್ಲಾನು. ಹಾಗಾಗಿ ನೋಡ್ರಿ, ಇಲ್ಲಿ ನಮ್ಮ ಆಂಟಿ, ನಮ್ಮ ಪಕ್ಕದ ಮನೆ ಆಂಟಿ ಸೌತೆ ಬೀಜ ಮಾಡ್ಯಾಳ. ಬಿಸಿಲಿಗೆ ಒಣಗಕ್ಕೆ ಹಾಕಿಟ್ಟಾರ. ನಾವಂತೂ ಮಾಡಂಗಿಲ್ಲ ಸೌತೆ ಬೀಜ, ಸಣ್ಣವರಿದ್ದಾಗ ಮಾಡಿದ್ದು. ಯಾಕಂದ್ರೆ ನಮ್ಮ ಕೆಲಸನ ಜಾಸ್ತಿ ಇರ್ತೈತಿ, ಮಾಡೋಕೆ ಟೈಮ್ ಸಿಗಂಗಿಲ್ಲ, ಹಾಗಾಗಿ ಮಾಡಿಲ್ಲ ನಾವು. ನೋಡ್ರಿ, ಇಲ್ಲಿ ಮಾ ಅಪ್ಪಾಜಿನೂ ಮಾವಿನ್ಕಾಯಿ ಹರ್ಕೊಂಬಂದು ಸೊನಿ ಆರ್ಲಿ ಅಂತ ಗಾಳಿಗೆ ಒಣಕ್ಯಾರ. ಇಲ್ಲಿ ನೋಡ್ರಿ, ಇಷ್ಟು ಹಿಟ್ಟೈತಿ ಇನ್ನು ಆಡತ್ತಾರ. ನನ್ನ ಮಕ್ಕಳು ಮಾಡಕತ್ತಾರ ಅವ್ರ ಜೊತೆಗೆ. ನಾನು ಇದನ್ನು ಜಜ್ಜಿ ಮಾಡ್ಬೇಕಂದೆ, ನನಗೆ ಕೆಲಸ ಆಗಲಿಲ್ಲ. ಜಜ್ಜದ ಭಾಳ ಟೈಮ್ ಬೇಕಾಗ್ತತಿ ಈಗ ಇದನ್ನ. ನೋಡಿರಿ, ನನ್ನ ಮಗಳು ಜಜ್ತಾನೆ ಜಜ್ತಾನೆ ಅಂದ್ಲು, ಹಂಗಾಗಿ ಆಕಿಗೂ ಕೊಟ್ಟೇನಿ, ಆಕಿನೂ ಜಜ್ಜಾಕತ್ತಾಳ ನೋಡ್ರಿ. ಇದು ನಾವು ಹಳ್ಳಿ ಕಡೆಗೆಲ್ಲ ಮದ್ವೆ ಅದು ಇದು ಅರ್ಶಿನ ಮಾಡ್ತಾರಲ್ಲ ಮದ್ವೆಯಾಗ, ಅರ್ಶಿನ ಕಾರ್ಯಕ್ರಮಕ್ಕೆಲ್ಲ ನಾವು ಇಂಥ ಒಣ ಬೇರು ತೊಗೊಂಬಂದು ಜಜ್ಜಿನ ಮಾಡ್ತೇವೆ ರೀ. ಇದು ಭಾಳ ಒಳ್ಳೆಯದು, ರೆಡಿಮೇಡ್ ಪೌಡ್ರ್ಗಿಂತ ಚೆನ್ನಾಗಿರುತ್ತಿದು. ಹಾಗಾಗಿ ಇದು ಮದ್ವೆಗಂತೂ ನಾವು ಬೇರು ತಂದು ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಬೇರು ತಂದು ಪೌಡ್ರ್ ಮಾಡಿ ಅದನ್ನ ಕಲಸಿ ಮದುಮಕ್ಕಳಿಗೆಲ್ಲ ಹಚ್ತಾರೆ. ಈಗೆಲ್ಲ ರೆಡಿಮೇಡ್ ಪಾಕೆಟ್ ಸಿಗ್ತಾವಂತ ಬೇರಿನ ಗೊತ್ತಿಲ್ಲ ನನಗಂತೂ. ನೋಡಿರಿ, ನಾನೆಲ್ಲ ಜಜ್ಜೋದು ಮುಗಿಸಿದೆ. ಮುಗಿಸ್ ಸ್ವಲ್ಪ ಆ ಕಡೆ ಈ ಕಡೆ ಸಿಡ್ದಿತ್ತು, ಅದನ್ನು ಸ್ವಲ್ಪ ಆರಿಸ್ಕೊಂಡು ಈಗ ನೋಡಿರಿ ನಾವು ಬಿಸಿಲಿಗೆ ಒಣಗಾಕ ಹೊಂಟೇವಿ. ಆಗಲ್ ಮಾಡು ನೀಟಾಗಿ.
ತೆಳ್ಳಗೆ ಮಾಡ್ಬೇಕು ಇನ್ನಟ್ಟಿದ್ನ. ಬಿಸಿಲು ಬ
ಬಿಸಿಲೈತವ ಜಗ್ಗ. ಅಲ್ಲಿ ನಮ್ ಕಾಲ್ ಸುಟ್ಟು ಹೋಗಕತ್ತಾವ.
ಮುಚ್ಚು, ಪಟ ಪಟ ಮುಚ್ಚು, ಕಾಲು ಸುಡಾತ ಮುಚ್ಚು.
ಹಿಡ್ಕೊ ಅತ್ತಾಗ. ಅತ್ತ ಜಕ್ಕು ಸ್ವಲ್ಪ.
ಮುಸುಗ್ ಪಸುಗ್ ಹೋಗ್ಬಾರ್ದು ಅಂತೇಳಿ ಮುಚ್ಚೋದಷ್ಟೆ. ಇದನ್ನೇನು ಕಾಯಿ ತಿನ್ನಂಗಿಲ್ಲ, ಏನಿಲ್ಲ. ಮುಸುಗು ಬಿಸಿಲು ಒಂದು ಕಾಲು ಸುಡಾತವ, ನಾ ಹೊಕ್ಕನಿ. ನೋಡ್ರಿಲ್ಲೇ, ನಾನು ಅರಿಶಿನ ಒಣಹಾಕಿ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬರೋವಾಗ ಅಂದ್ರೆ ನಮ್ಮ ಮನೆಗೆ ಗೋಬಿ ಗಿರಾಕಿ ಬಂದಿದ್ವು. ಹಾಗಾಗಿ ನಾನೀಗ ಅವ್ರಿಗೆ ರೆಡಿ ಮಾಡಾತ್ತೇನೆ ಗೋಬಿನ. ಎಲ್ಲ ಡ್ರೈ ತೆಗ್ದಿದ್ದು ಗೋಬಿನ ಇದ್ವು, ಹಾಗಾಗಿ ಅವ್ರಿಗೊಂದು ನಾಲ್ಕು ಪ್ಲೇಟ್ ಪಾರ್ಸೆಲ್ ಬೇಕಾಗಿತ್ತಂತ ಬಂದಿದ್ದರು. ಹಾಗಾಗಿ ನಾನು ಈಗ ಅವ್ರಿಗೆ ಒಂದು ನಾಲ್ಕು ಪ್ಲೇಟ್ ಗೋಬಿ ಮಾಡಾತ್ತೇನೆ ನೋಡಿರಿ. ಈ ಟೊಮೆಟೊ ಸಾಸ್ನ ನಾವು ಯೂಸ್ ಮಾಡೋದು. ಮನೆಯೊಳಗೆ ಬರ್ತಾವ್ರಿ ಗಿರಾಕಿ ಯಾವಾಗೂ ಒಂದೊಂದು ವಾರದಾಗ ಒಂದು ಎರಡು ಈ ಥರ ಬರ್ತಾವೆ. ಮನ್ಯಾಗ ಕಡಿಮೆನ ಬರೋದು, ಯಾಕಂದ್ರೆ ಊರಾಗ ಅಂಗಡಿ ಆಗತ್ತಲ್ಲ, ಅಲ್ಲೇ ಹೋಗಿ ತರ್ತಾರೆ. ಅಂಗಡಿ ಸಾಯಂಕಾಲ ಹೋಗೋದ್ರಿಂದ ಮಧ್ಯಾಹ್ನ ಟೈಮು, ಆಮೇಲೆ ನಾಲ್ಕು ಗಂಟೆಗೆ ಹಿಂಗೆ ಟೀ ಕುಡಿಯುವಾಗ ಅದು ಬೇಕನ್ಸಿದ್ರೆ ಮನೆಗೆ ಬಂದಿರ್ತಾರೆ ನೋಡಿರಿ. ನಾನು ಮನೆಗೆ ಬಂದವ್ರಿಗೆಲ್ಲರಿಗೆ ಕೊಡ್ತೇನೆ. ಗೋಬಿ ನೋಡಿರಿ, ಈಗ ಕಲರ್ ಬ್ಯಾನ್ ಆಗಿದ್ದರಿಂದ ಹೆಂಗೆ ಕಾಣಿಸ್ತಾವು. ಹಾಗಾಗಿ ನಾವು ಫುಲ್ಲು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಯೂಸ್ ಮಾಡತ್ತೀವಿ ಈಗ. ಮುಂಚೆ ಗುಂಟ್ರ ಖಾರ ಯೂಸ್ ಮಾಡ್ತಿದ್ವಿ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಹಾಕಿದ್ರೇ ಕಲರ್ ಬರ್ತೈತಿ. ಹಾಗಾಗಿ ಈಗ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡತ್ತೀವಿ. ಈಡಾಗಂಗಿಲ್ಲ ಅದು ಅಂಗಡಿಗೆ, ಬಟ್ ಏನು ಮಾಡೋಕ್ಕಾಗಂಗಿಲ್ಲ ನೋಡಿರಿ. ಉಪ್ಪು ಖಾರ ಎಲ್ಲ ಸರಿಯಾಗೈತಂತ ನೋಡಿದೆ ನಾನೀಗ. ನೋಡಿರಿ, ಒಂದು ನಾಲ್ಕು ಪ್ಲೇಟ್ ಅವ್ರಿಗೆ, ನನ್ನ ಮಕ್ಕಳು ತಿನ್ನಲಿ ಬಿಡಲಿ ಅಂತ ಒಂದು ಪ್ಲೇಟ್ ಎಕ್ಸ್ಟ್ರಾ ಹಾಕೇನಿ ನಾನೀಗ. ಇದು ಮನೆಯೊಳಗೂ ಸರ ಸಹ ನಾವು ಮಾಡ್ಕೊಂಡು ಹೋದ್ರೆ ಆಕ್ಕೇತಿ, ಆದ್ರೆ ನನಗೆ ಟೈಮ್ ಸಿಕ್ಕಲ್ಲ. ಹಾಗಾಗಿ ನಾನು ಯಾರು ಹೇಳೋಗಿರ್ತಾರೋ ಅವ್ರಿಗಷ್ಟೇ ಮಾಡ್ತೀನಿ, ಕಂಟಿನ್ಯೂ ಆಗಿ ಮಾಡೋಕೆ ಹೋಗಲ್ಲ. ನೋಡಿ, ಸ್ವಲ್ಪ ಸಾಸ್ ಕಡಿಮೆ ಅನಿಸಿತ್ತು, ಕ ಸಾಸ್ ಹಾಕ್ಕೊಂಡೆ ನಾನೀಗ. ಗೋಬಿ ರೆಡಿ ಆಯ್ತು ನಮ್ದೀಗ. ಇನ್ನೇನು ಅವ್ರಿಗೆ ಪಾರ್ಸೆಲ್ ಕಟ್ಟಿ ಕೊಡೋದು. ಪಾರ್ಸೆಲ್ಲು ನಾಲ್ಕು ಪಾರ್ಸೆಲ್ ಅಂತವ್ರಿಗೆ ನಾಲ್ಕು ಹಾಕಿ ಕಟ್ಬೇಕೀಗ. ನೋಡಿರಿ ಫ್ರೆಂಡ್ಸ್, ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡತ್ತೀರಿ, ಹೊಸ್ದಾಗಿ ನೋಡೋರೆಲ್ಲ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರೆಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ನಾನು. ವಿಡಿಯೋನ ಹಂಗೆ ನೋಡಬ್ಯಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಹಂಗೆ ನೋಡಿರಿ. ಮತ್ತು ನಾವು ವಿಡಿಯೋ ಶೇರ್ ಮಾಡಿರ್ತೀವಲ್ಲ, ನಿಮ್ಗೇನು ಅನಿಸ್ತು ಅಂತ ಅದನ್ನ ರಿಟರ್ನ್ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಏನಾದರೂ ಮಿಸ್ಟೇಕ್ ಇದ್ದರೆ ನಾವು ತಿದ್ಕೋತೀವಿ ಅಂತ ಹೇಳ್ತೀನಿ. ನೋಡಿರಿ, ಇವಾಗ ನಾನು ಪಾರ್ಸಲ್ ಕಟ್ಟಕತ್ತೆ. ನಾಲ್ಕು ಗೋಬಿ ಪಾರ್ಸಲ್ ಕಟ್ಟಿ ಮಿಕ್ಕಿರೋದನ್ನು ನನ್ನ ಮಗಳಿಗೆ ಕೊಡ್ತೀನಿ. ಅವಳು ಅವಾಗಿಂದ ನನಗೂ ಬೇಕು ನನಗೂ ಬೇಕು ಅನ್ನತ್ತಾಳ. ಅವ್ರಿಗಾಗೆ ಮಾಡಿಕೊಟ್ಟಾಗ ತಿನ್ನಂಗಿಲ್ಲ ಅವರು. ಯಾರು ಹಿಂಗೆ ಬಂದಾಗ ನಾ ಕರೆಕ್ಟ್ ಕಟಾನ್ ಕಟ್ಟಿ ಹಾಕಿರ್ಬೇಕು, ಅವ್ರು ನನಗೂ ಬೇಕಂತಿರ್ಬೇಕು. ಹಿಂಗಾಗ್ಬಿಡತ್ತೆ ನೋಡಿರಿ, ಮಕ್ಳು ಅಂದ್ರನ ಹಂಗೆ. ಇಲ್ಲದೆ ಇರೋ ಟೈಮ್ನಾಗನ ಅವ್ರಿಗೆ ಬೇಕನ್ಸ್ತತಿ, ಏನು ಮಾಡೋಕ್ಕಾಗಲ್ಲ. ನೋಡಿರಿ, ನಾನು ನಿನ್ನಿನ ವಿಡಿಯೋದಾಗ ವಾಯ್ಸ್ ಓವರ್ ಕೊಡೋಕೆ ಹೋಗಿ ನಿದ್ದೆಗಣ್ಣಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು. ನಾನು ವಾಯ್ಸ್ ಕೊಡುವಾಗ ಫುಲ್ ಟಯರ್ಡಾಗಿ ನನಗೆ ನಿದ್ದೆ ಬಂದಿತ್ತು. ನಾವು ಮಲ್ಗೋದು ಡೈಲಿ ಹನ್ನೆರಡು ಗಂಟೆ ಆದರೂ ಕೂಡ ಇವಾಗ ಈ ವಾರ ಸರಿಯಾಗಿ ನಾನು ನಿದ್ದೆ ಮಾಡಿರಲಿಲ್ಲ. ಹಾಗಾಗಿ ಫುಲ್ ವಾಯ್ಸ್ ಓವರ್ ಕೊಡುವಾಗ ಪ್ರಾಬ್ಲಮ್ ಆಗಿ ಅದು ಹೆಂಗೋ ಗೊತ್ತಿಲ್ಲ, ಎರಡೆರಡು ಸಾರಿ ವಾಯ್ಸ್ ಕೊಟ್ಬಿಟ್ಟಿದ್ದೀನಿ. ಹಾಗಾಗಿ ಮಿಕ್ಸ್ ಆಗಿ ಬಂದೈತದು. ಆದರೂ ಎಷ್ಟೋ ವ್ಯೂಸ್ ಬಂದಿದ್ದಾವೆ. ಅದಕ್ಕೆ ನನಗೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು, ಡಿಲೀಟ್ ಮಾಡ್ಬೇಕಂದೆ. ಜಾಸ್ತಿ ಅದಕ್ಕೆ ವಾಚ್ ಟೈಮ್ ಬಂದಿತ್ತು, ಹಾಗಾಗಿ ನಾನು ಡಿಲೀಟ್ ಮಾಡಿಲ್ಲ ಅದನ್ನ. ಸಾರಿ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕನ್ಫ್ಯೂಸ್ ಆಗೋ ಥರ ವಾಯ್ಸ್ ಆಗೈತೆ ಅದರೊಳಗೆ, ದಯವಿಟ್ಟು ಕ್ಷಮಿಸಿ. ಮತ್ತು ನೋಡಿರಿ ಫ್ರೆಂಡ್ಸ್, ಎಲ್ಲರೂ ದಿನ ದಿನಕ್ಕೂ ಚೆನ್ನಾಗಿ ಸಪ್ರೋ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರೂ ಕೂಡ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ಇದ್ರೇ ನಾವು ಅಂತ ಹೇಳ್ತೀನಿ. ನೋಡಿರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಈ ಥರ ಮನೆಗೆ ಬಂದಿದ್ದ ಕಸ್ಟಮರ್ ಪೇಮೆಂಟನ್ನು ನಮ್ಮ ಮನೆಯವರು ಇಸ್ಕೊಳಂಗಿಲ್ಲ. ನಾನು ಅದನ್ನ ನನ್ನ ಮಂತ್ಲಿ ಸೇವಿಂಗ್ಸ್ಗೆ ಯೂಸ್ ಮಾಡ್ಕೋತೀನಿ. ಮತ್ತು ನನ್ನ ಟೈಲರಿಂಗಿಂದ ಬಂದಿದ್ದು ಈ ಥರ ಮನೆಯೊಳಗೆ ಗಿರಾಕಿ ಗೋಬಿ ತೊಗೊಂಡೋಗಿರೋದು, ಇದು ಯಾವ ದುಡ್ಡನ್ನು ನಮ್ಮ ಮನೆಯವ್ರು ಇಸ್ಕೊಳಂಗಿಲ್ಲ. ಹಾಗಾಗಿ ನಾನು ಅದನ್ನ ನನ್ನ ಪರ್ಸ್ನಲ್ ಸೇವಿಂಗ್ಸ್ ಮಾಡ್ಕೋತೀನಿ. ಪರ್ಸ್ನಲ್ ಸೇವಿಂಗ್ಸ್ ಅಂದರೆ ನಮ್ಮ ಒಂದು ಎರಡರಿಂದ ಮೂರು ಸಂಘ ಅದಾವು. ಆ ಸಂಘಕ್ಕೆ ಸಂಘದಾಗ ನಾವು ಸೇವಿಂಗ್ ಮಾಡ್ತೀವಿ. ಅದ್ರ ಬಗ್ಗೆನೂ ನಾನು ಒಂದು ವಿಡಿಯೋ ಹಾಕ್ತೀನಿ ನೆಕ್ಸ್ಟ್. ಮತ್ತು ಇನ್ನೊಂದು ವಿಷಯ ರೀ ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ ಲಂಗಾದ ಕಟಿಂಗ್ ಹೇಳ್ರಿ ಸಿಸ್ಟರ್ ಅಂತ ಕಮೆಂಟ್ ಹಾಕ್ಯಾರ. ಈಗ ಸದ್ಯ ಈ ವಾರದಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಬ್ರದರ್ ನಾನು. ಹಂಗೆ ನಾನು ಈ ವಾರ ಟೈಲರಿಂಗ್ನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಯಾಕಂದ್ರೆ ನಾನು ಊರಿಗೆ ಹೋಗೋದು ಬರೋದು, ಆಮೇಲೆ ಹೊಲಕ್ಕೆ ಹೋಗೋದು ಇದು ಆಗಿ ಹೋಯಿತು. ಹಾಗಾಗಿ ನನಗೆ ಮೆಷಿನ್ ಮೇಲೆ ಕುತ್ಕೊಳ್ಳೋಕ್ಕಾಗಿಲ್ಲ. ನಿನ್ನೆ ಒಂದು ಬ್ಲೌಸ್ ಮಾತ್ರ ಹೊಲ್ದೇನೆ ನಾನು, ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಸ್ವಲ್ಪ ಸ್ಟಾರ್ಟಿಂಗ್ನಾಗ ಮಾಡಿದೆ, ಆಮೇಲೆ ಏನೋ ಗಡಬಡ ಆಗೋಯ್ತು, ಮಾಡಲೇ ಇಲ್ಲ. ನೋಡಿರಿ, ಈಗ ನಾನು ಗೋಬಿ ಕಟ್ಕೊಂಬಂದು ಕೊಡಾತನ ಹೊರಗೆ.
ಅಲ್ಲೋಗಡ್ಡಿಲ್ಲ ಒಯ್ದಿಲ್ಲ. ಹೇಗೆ ಭಾಗ್ಯನಿಯಲ್ಲ ಇಪ್ಪತ್ತೈತಮ್ಮ.
ಇಪ್ಪತ್ತು.
ಹ್ಞೂ, ನಿನ್ನೆ ಹೆಂಗೆ ಕೊಟ್ಟಿದ್ರು ನೀವು?
ಬರ್ತೀವಿ.
ಹ್ಞೂ, ಮತ್ತು ನಿನ್ನೆ ಓದಿದ ಮನೆ ಹುಡುಗನ ಅದು. ನಿನ್ನೆ ಬಾ ಓದಿದ್ದಿಲ್ಲ. ಹಾಂ, ಮತ್ತು ನಿನ್ನೆ ಇಪ್ಪತ್ತೈದಕ್ಕೆ ಕೊಟ್ಟಿತ್ತು.
ಸಣ್ಣ ಕಟ್ಟಿದ್ದೆ ಅವನ.
ಅದ್ರಾಗ ಅಡ್ಜಸ್ಟ್ ಮಾಡಿ ಸಣ್ಣ ಸಣ್ಣ ಒಂದು ಎರಡು ಪೀಸ್ ಕಡಿಮೆ ಹಾಕಿ ಸಾ ಇದು ಮಾಡಿದ್ನ.
ಐದು ಮಾಡಿದ್ದೆ ನಿಮ್ಮ.
ನೋಡಿರಿ, ನಮ್ಮ ಕಸ್ಟಮರ್ ಗೋಬಿ ತೊಗೊಂಡು ಹೋದ ತಮ್ಮ ಮನೆಗೆ ಅವ. ಈಗ ನಾನು ನಮ್ಮ ಮನೆಯವ್ರನ್ನ ಅಂಗಡಿ ಕಳ್ಸೋಕ್ಕೆಲ್ಲ ರೆಡಿ ಮಾಡಿಕೊಡ್ಬೇಕು. ಇನ್ಮೇಲೆ ಎರಡು ಅವರ್ ಅದ ಕೆಲಸ ಆಕತ್ ನನಗೆ. ನೋಡಿರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ಬಾಯ್.